Welcome to Wishful Aduge Mane.
Welcome to Wishful Aduge Mane.
ಇವತ್ತು ಮೆಂತೆ ಸೊಪ್ಪಿನ ಸ್ಪೆಷಲ್ ಪ್ರತಿಭಾ.
ಹೌದು ಆಶಾ, ಇವತ್ತೇ ಉತ್ತರ ಕರ್ನಾಟಕದ ಸ್ಪೆಷಲ್ ಹೆಲ್ದಿ ರೆಸಿಪಿನ ನಾವು ಮಾಡ್ತಾ ಇದ್ದೀವಿ. ಕಡಿಮೆ ಟೈಮಲ್ಲಿ ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡುವಂಥದ್ದೊಂದು ರೆಸಿಪಿ, ತುಂಬ ಹೆಲ್ದಿ ರೆಸಿಪಿ ಇದೆ, ತುಂಬ ದಿಢೀರಂತ ಆಗುತ್ತೆ. ಸೊ ಯಾರು ಬೇಕಾದವರು ಇವತ್ತಿನ ಈ ರೆಸಿಪಿನ ಮಾಡ್ಕೊಂಡು ತಿನ್ಕೋಬೋದು.
ಮೆಂತೆ ಕೂಡ ಹೆಲ್ತಿಗೆ ತುಂಬ ಒಳ್ಳೇದಲ್ಲ, ಹೌದು.
ತುಂಬ ಅಂದರೆ ತುಂಬ ಒಳ್ಳೆಯದು. ಬರೀ ಮೆಂತ್ಯ ಅಷ್ಟೇ ಅಲ್ಲದೆ ಆಶಾ, ನಾವು ಮೆಂತ್ಯ ಜೊತೆ ಮೆಂತ್ಯ ಕಾಳನ್ನು ಬಳಸಿ ಕೂಡ ಇವತ್ತಿನ ಈ ರೆಸಿಪಿನ ಮಾಡ್ತಾಯಿದ್ದೀವಿ.
ಓಕೆ
ಸೊ ಹಾಗಾಗಿ ಇವತ್ತಿನ ಈ ಉತ್ತರ ಕರ್ನಾಟಕದ ಹೆಲ್ದಿ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೋಡಿ, ಇಲ್ಲಿ ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ಜಾಸ್ತಿ ತೊಗೊಂಡಿಲ್ಲ, ಒಂದು ಹಿಡಿ ಆಗೋಷ್ಟು ತೊಗೊಂಡಿದ್ದೀನಿ. ನೀವು ಬೇಕಂದರೆ ಜಾಸ್ತಿ ಕೂಡ ಬಳಸ್ಬೋದು.
ಓಕೆ.
ಸೊ ಇವಾಗ ಈ ಮೆಂತ್ಯ ಸೊಪ್ಪನ್ನು ನಾವು ಕಟ್ ಮಾಡಿ ಒಂದು ಪಕ್ಕಕ್ಕೆ ಇಟ್ಕೊಂಡು ಬಿಡೋಣಂತೆ, ಯಾಕಂದರೆ ಇದ್ರ ಯೂಸ್ ನಮಗೆ ಆಮೇಲೆ ಇದೆ.
ಓಕೆ.
ಸೊ ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲೊಂದು ಪ್ಯಾನ್ ಇಟ್ಕೊಂಡಿರೋದು. ಇವಾಗ ಏನು ಹಾಕೋತೀಯ ಆಶಾ?
ಪ್ಯಾನು ಬಿಸಿಯಾಗಿದೆ ಪ್ರತಿಭಾ. ಇದೊಂದು ದೊಡ್ಡ ಗ್ಲಾಸ್ ಇದೆ ಅಲ್ಲ, ಇದರಲ್ಲಿ ಒಂದು ಮುಕ್ಕಾಲು ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತೀನಿ.
ಹಾಂ, ಅಂದರೆ ನಾವು ಎಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀವಿ ಅಷ್ಟು ನಾವಿಲ್ಲಿ ನೀರನ್ನು ಹಾಕೋಬೇಕು.
ಹೌದು
ಸೊ ಇವಾಗ ನೀರು ಚೆನ್ನಾಗಿ ಕುದಿ ಬರಬೇಕು, ಹಾಗಾಗಿ ಫ್ಲೇಮನ್ನು ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ನೋಡಿ, ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆಯಲ್ಲ, ಒಂದು ಬಟ್ಲಾಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಅಕ್ಕಿ ಹಿಟ್ಟು ಸೇರಿಸ್ಕೊಂಡು ತಿರುಗಿಸ್ಕೊಬೇಕು ನಾವು.
ಫ್ಲೇಮನ್ನು ಇವಾಗ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಆಮೇಲೆ ಅದೇ ಬಿಸಿಯಲ್ಲಿನೇ ಇದನ್ನು ತಿರುಗಿಸ್ಕೋಬೇಕು.
ಹೌದು,
ಇಮಿಡಿಯೇಟಾಗಿ ಸ್ಟೋವನ್ನು ಆಫ್ ಮಾಡ್ಕೋಬೇಡಿ, ಯಾಕಂದರೆ ನಮಗೆ ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು.
ಬೇಯಬೇಕು. ಹೌದು, ನಮಗಿದು ವಾಟ್ಸಪ್ಪಲ್ಲಿ ಕೇಳಿದ್ರಲ್ವ ಪ್ರತಿಭಾ?
ಹೌದು, ಇವತ್ತಿನ ಈ ಮೆಂತ್ಯ ಕಡುಬು ರೆಸಿಪಿನ ನಮ್ಮದು ವಿವರ್ಸು ವಾಟ್ಸಪ್ ಗ್ರೂಪಲ್ಲಿ ರೆಸಿಪಿ ಹಾಕಿ ಅಂತ ಕೇಳಿದರು. ಸೊ ತುಂಬ ಹೆಲ್ದಿ ರೆಸಿಪಿನೇ ಅವ್ರು ಕೇಳಿದ್ದಾರೆ. ಸೊ ಹಾಗಾಗಿಬಿಟ್ಟು ಇವತ್ತಿನ ಈ ನಮ್ಮದು ವಾಟ್ಸಪ್ ಗ್ರೂಪದ್ದು ರೆಸಿಪಿನ ನಾವಿಲ್ಲಿ ಹಾಕ್ತಾಯಿದ್ದೀವಿ. ಸೊ ನೀವು ಕೂಡ ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಹಾಗೂ ಏನೇ ಕ್ವೆರೀಸ್ ಆಗಲಿ, ಡೌಟ್ಸ್ ಆಗಲಿ, ಟಿಪ್ಸ್ ಆಗಲಿ, ಸಜೆಷನ್ಸ್ಗಳಾಗಲಿ ಕೊಡಬೇಕಂದ್ರೂ ನೀವು ಅಲ್ಲಿ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಇಲ್ಲ ವಾಟ್ಸಪ್ ಗ್ರೂಪ್ ಲಿಂಕನ್ನು ನಿಮ್ಗೆ ಜಾಯಿನ್ ಆಗೋಕ್ಕಾಗಿಲ್ಲ ಅಂದರೆ ನಾನು ವಾಟ್ಸಪ್ ನಂಬರು ಕೂಡ ಕೊಟ್ಟಿದ್ದೀನಿ. ಓನ್ಲಿ ಮೆಸೇಜಸ್ಗಳನ್ನ ನೀವು ಅಲ್ಲಿ ಮಾಡ್ಬೋದು. ಹಾಗಾಗಿ ಅಲ್ಲಿ ಕೂಡ ನೀವು ವಾಟ್ಸಪ್ ಮೆಸೇಜ್ ಹಾಕಿದರೆ ಅದಕ್ಕೂ ಕೂಡ ನಾವು ಬೇಗನೆ ರಿಪ್ಲೈ ಮಾಡ್ತೀವಿ. ಸೊ ನೋಡಿ, ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಮೇಲ್ಗಡೆ ಮುಚ್ಚಬೇಕಲ್ಲ ಆಶಾ.
ಹೌದು, ಇದಾಗಿದೆ ಪ್ರತಿಭಾ, ಮುಚ್ಚಿಬಿಡೋಣ.
ಸೊ ನೋಡಿ, ಇದನ್ನು ತಣ್ಣಗಾಗೋಕೆ ಬಿಡಬೇಕು. ಇದನ್ನು ತಣ್ಣಗಾಗೋ ತನಕ ಆಶಾ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ಓಕೆ. ನೋಡಿ, ಒಂದು ಮಿಕ್ಸಿ ಜಾರ್ನ ತಗೊಂಡಿರೋದು.
ಇಲ್ಲಿ ಇವತ್ತಿನ ರೆಸಿಪಿಗೆ ಆಶಾ ಹಸಿ ಮೆಂತೆನ ತಗೋಬೇಕು.
ಹಾಂ, ಓಕೆ, ನೆನೆಸಬಾರ್ದು.
ನೆನೆಸೋಂಗಿಲ್ಲ, ಹುರಿಯೋಂಗಿಲ್ಲ.
ಓಕೆ.
ಸೊ ಹಾಗಾಗಿ ಹಸಿದೆ ಯೂಸ್ ಮಾಡ್ತಾಯಿದ್ದೀವಿ, ಹಂಗಾಗಿ ತುಂಬ ಹೆಲ್ದಿ. ಇಲ್ಲಿ ನಾನು ಒಂದು 3 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಇನ್ನೂ ಜಾಸ್ತಿ ಕೂಡ ಹಾಕೋಬೋದು.
ಹಾಂ ಹಾಂ ಹಾಂ. ಓಕೆ.
ಇದಕ್ಕೇ ಒಣ ಕೊಬ್ಬರಿನ ತುರಿದು ಬಿಟ್ಟು ಹಾಕೋತಾ ಇರೋದು, ಇದರಿಂದ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ.
ಹ್ಞೂ ಹ್ಞೂ. ಓಕೆ.
ಮತ್ತು ಇವತ್ತಿಂದ ಈ ರೆಸಿಪಿ ಏನು ಮಾಡ್ತೀವಲ್ಲ ಶಾ, ನಾವು ಮೆಂತ್ಯ ಅದು ಇವಾಗಿಂದ ಈ ಮಿಕ್ಸರಲ್ಲಿ ಹಾಕೋದು ಮೆಂತ್ಯ ರೆಸಿಪಿ.
ಹ್ಞೂ ಹ್ಞೂ ಹ್ಞೂ. ಹಾಂ,
ಸೊ ಇದನ್ನು ನೀವು 15 ದಿವಸ ಇಟ್ಟರೂ ಕೆಡಲ್ಲ.
ಓಕೆ.
ಹ್ಞೂ.
ಇದಕ್ಕೇನೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಟೋಟಲಿ ಬೆಳ್ಳುಳ್ಳಿನ ಸ್ಕಿಪ್ ಮಾಡಿ, ಯಾಕಂದರೆ ಈ ರೆಸಿಪಿಗೆ ನಾವು ಈರುಳ್ಳಿ ಬಳಸ್ತಾ ಇಲ್ಲ. ಹಾಗಾಗಿ ಬೆಳ್ಳುಳ್ಳಿ ಒಂದು ಸ್ಕಿಪ್ ಮಾಡಿದರೆ ಸಾಕು, ಇದು ವಿದೌಟ್ ಆನಿಯನ್ ಗಾರ್ಲಿಕ್ ರೆಸಿಪಿ ಆಗುತ್ತೆ. ಇವಾಗ ಇದಕ್ಕೇನೆ 1 ಸ್ಪೂನಷ್ಟು ಜೀರಿಗೆ ಹಾಕೋಣ.
ಓಕೆ.
ನೀವು ಜೀರಿಗೆ ಜಾಸ್ತಿ ತಿನ್ನಂಗಿಲ್ಲ, ಜೀರಿಗೆ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಬಟ್ ಜೀರಿಗೆದಿಂದ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ, ರುಚಿ ತುಂಬ ಸಖತ್ತಾಗಿ ಕೊಡುತ್ತೆ ಅಷ್ಟೇ.
ಓಕೆ. ಹ್ಞೂ ಹ್ಞೂ ಹ್ಞೂ
ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕೋತಾ ಇದ್ದೀನಿ.
ಹ್ಞೂ ಹ್ಞೂ
ನೋಡಿ, ಒಂದು ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ. ಸೊ ನೋಡಿ, ಖಾರಕ್ಕೆ ಕೆಂಪು ಖಾರದ ಪುಡಿನ ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಒಣಮೆಣಸಿನ್ಕಾಯಿ ಕೂಡ ಹಾಕೋಬೋದು.
ಹ್ಞೂ. ಓಕೆ.
ಬಟ್ ಇದನ್ನು ಹಾಕೊಳ್ಳೋದ್ರಿಂದ ಇವತ್ತು ನಾವೇನು ಮೆಂತ್ಯದು ಕಡುಬುದ ರೆಸಿಪಿ ಮಾಡ್ತಾಯಿದ್ದೀವಲ್ಲ, ಸೊ ಅದಕ್ಕೆ ಇದು ಚೆನ್ನಾಗಿ ಹೊಂದುತ್ತೆ.
ಹ್ಞೂ. ಹಾಂ. ಓಕೆ.
ಸೊ ನೀವು ಮೆಣಸಿನ್ಕಾಯಿ ಹಾಕಿದರೆ ಪುಡಿ ಪುಡಿಯಾಗಿರುತ್ತೆ, ಒಳಗಿನ ಬೀಜ ಅದೇ ಥರ ಸಿಗುತ್ತೆ.
ತರಿ ತರಿ ಎಲ್ಲ ಬೀಜ ಥರ ಸಿಗುತ್ತೆ. ಹಾಂ ಹಾಂ.
ಸೊ ಹಾಗಾಗಿ ನೀವು ಆದಷ್ಟು ಕೆಂಪು ಖಾರದ ಪುಡಿನೇ ಹಾಕಿ, ಇಲ್ಲ ಅಂದರೆ ನೀವು ನಮ್ಮ ನಡೆಯುತ್ತೆ ಬೀಜ ಎಲ್ಲ ಬಾಯಾಗ ಸಿಕ್ಕಿದ್ರೆ ಅಂದರೆ ಒಣಮೆಣಸಿನ್ಕಾಯಿ ಕೂಡ ಹಾಕೋಬೋದು.
ಹಾಕ್ಕೋಬೋದು.
ಅದನ್ನು ಕೂಡ ಹುರಿಬೇಕಂತೇನಿಲ್ಲ. ಸಾಫ್ಟ್ ಇದ್ದರೆ ಮಾತ್ರ ಒಂದು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಒಣದ ಹಂಗೇನೆ ಹಾಕೋಬೋದು.
ಓಕೆ.
ಸೊ ಇವಾಗ ಮಿಕ್ಸಿನ ಆಶಾ ಆನು ಆಫು ಆನು ಆಫು ಮಾಡ್ತಾ ಇದನ್ನು ಚೆನ್ನಾಗಿ ನಾವು ರುಬ್ಕೊಂಡು ಬರಬೇಕು. ನೀರು ಹಾಕೋಬಾರ್ದು, ಇದೇ ಥರ ಸ್ವಲ್ಪ ಸಣ್ಣದಾಗಿಯೇ ಇರಬೇಕು, ಮೀಡಿಯಮ್ ಆಗಿ.
ಹಾಂ, ತರಿ ತರಿ ಆಗಿರ್ಬೇಕಾ ಅಥವಾ ಸಣ್ಣಗೆ ಆಗಬೇಕಾ? ಓಕೆ ಓಕೆ.
ನೋಡಿ, ಈ ಥರ ಪುಡಿ ಮಾಡ್ಕೊಂಡು ಬಂದಿರೋದು. ತುಂಬ ಸಣ್ಣನೂ ಇಲ್ಲ, ತುಂಬ ತರಿ ತರಿನೂ ಇಲ್ಲ. ಸೊ ಈ ಥರ ಇರಬೇಕು ಪುಡಿ.
ಹ್ಞೂ ಹ್ಞೂ
ಸೊ ನೋಡಿ, ಕೆಲವೊಬ್ರು ಏನು ಮಾಡ್ತಾರೆ, ಫಸ್ಟ್ ಮೆಂತೆ ಹಾಕ್ಕೊಂಡು ಸಣ್ಣ ಮಾಡಿಬಿಟ್ಟು ಆಮೇಲೆ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಈ ಥರ ಪುಡಿ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ನಾವು ಆದಷ್ಟು ಎಲ್ಲ ಒಂದೇ ಸರ್ತಿ ಹಾಕಿ ಪುಡಿ ಮಾಡೋದ್ರಿಂದ ಆ ಮೆಂತ್ಯ ತುಂಬ ಚೆನ್ನಾಗಿ ಬೇರೆ ಇಂಗ್ರೀಡಿಯೆಂಟ್ಸ್ ಜೊತೆ ಹೊಂದ್ಕೊಳ್ಳುತ್ತೆ ಆಶಾ, ಚೆನ್ನಾಗಾಗುತ್ತೆ.
ಹ್ಞೂ. ಚೆನ್ನಾಗಿ ಮಿಕ್ಸ್ ಆಗುತ್ತೆ.
ಮತ್ತು ಮೆಂತ್ಯ ತುಂಬ ಜಾಸ್ತಿ ಪುಡಿ ಆಗಲ್ಲ.
ಓಕೆ
ಸೊ ಹಾಗಾಗಿ ನೀವು ಡೈರೆಕ್ಟಾಗಿ ಕೂಡ ಒಂದೇ ಶಾರ್ಟಲ್ಲಿ ಈ ಥರ ಮಿಕ್ಸರನ್ನು ಮಾಡ್ಕೋಬೋದು.
ಓಕೆ.
ಸೊ ನೋಡಿ, ಇವಾಗ ಈ ಪುಡಿನ ಪಕ್ಕಕ್ಕೆ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇವಾಗ ಒಂದು ತಟ್ಟೆಯಲ್ಲಿ ನಾವು ಅಕ್ಕಿ ಹಿಟ್ಟನ್ನು ಸ್ಟೀಮ್ ಮಾಡೋಕೆ ಇಟ್ಕೊಂಡಿದ್ವಲ್ಲ ಆಶಾ, ನೀರಿಗೆ ಬಿಸಿ ನೀರಿಗೆ ಹಾಕಿ ಮುಚ್ಚಿಟ್ಟಿದ್ವಲ್ಲ, ಆ ಅಕ್ಕಿ ಹಿಟ್ಟನ್ನು ಇವಾಗ ಇದ್ರ ಒಳಗಡೆ ಹಾಕೊಂಡಿರೋದು.
ಹಾಂ ಹಾಂ ಹಾಂ. ಹೌದು.
ನೀವು ಬೇಕಂದರೆ ಅದೇ ಪ್ಯಾನ್ ಒಳಗಡೆ ಕೂಡ ಹಾಕೊಂಡು ಕಲಿಸ್ಕೋಬೋದು. ಬಟ್ ನಾನು ಇಲ್ಲಿ ಬೇರೆ ತಟ್ಟೆಗೆ ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇದ್ರ ಒಳಗಡೆನೆ ಎಷ್ಟು ಅಕ್ಕಿ ಹಿಟ್ಟಿದೆ ಅಷ್ಟೇ ನಾನು ಇದ್ರ ಒಳಗಡೆ ಇವಾಗ ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಜರಡಿ ಮಾಡಿ ಹಾಕೊಂಡಿರೋದು. ಗೋಧಿ ಹಿಟ್ಟು ಹಾಕೋದ್ರಿಂದ ತುಂಬ ಚೆನ್ನಾಗಿ ಬೈಂಡ್ ಆಗುತ್ತೆ, ತುಂಬ ಚೆನ್ನಾಗಿ ಟೆಕ್ಚರ್ ಬರುತ್ತೆ. ಅದ್ರ ಜೊತೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾವು ಹಾಕೋಬೇಕು. ಆಮೇಲೆ ನಾವೇನು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ ಮೆಂತ್ಯ, ಅದನ್ನು ಕೂಡ ಒಂದು ಅರ್ಧ ಸ್ಪೂನಷ್ಟು ಹಾಕೊಂಡಿರೋದು. ಇದೆಲ್ಲನೂ ಇವಾಗ ನಾವು ನಾರ್ಮಲಾಗಿ ಚಪಾತಿ ಹಿಟ್ಟಿಗೆ ಹೆಂಗೆ ಕಲಿಸ್ತೀವಲ್ಲ ಆಶಾ, ಅದೇ ಥರ ನಾವು ಇದನ್ನು ಕಲಿಸ್ಕೊಂಡು ಬರಬೇಕು.
ಹ್ಞೂ ಹ್ಞೂ. ಓಕೆ.
ಇವಾಗ ಒಂದು ಸ್ವಲ್ಪ ನೀರು ಬೇಕಾಗುತ್ತೆ.
ಹೌದು.
ಸೊ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚಪಾತಿ ಹದದ ಥರ ನಾವು ಇದನ್ನು ಕಲಿಸ್ಕೊಂಡು ಬರೋಣ.
ತುಂಬ ಹೆಲ್ದಿ ರೆಸಿಪಿ ಇದೆ. ಇಲ್ಲ ನಾವು ಗೋಧಿ ಹಿಟ್ಟು ತಿನ್ನಂಗಿಲ್ಲ, ಬರೀ ಅಕ್ಕಿ ಹಿಟ್ಟಲ್ಲಿನೇ ಈ ರೆಸಿಪಿ ಮೆಂತ್ಯ ಕಡುಬುದ ರೆಸಿಪಿ ಬೇಕಂದರೆ ಅಕ್ಕಿ ಹಿಟ್ಟಿನ ನಾವು ಏನು ಸ್ಟೀಮನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಅದೇ ಕ್ವಾಂಟಿಟಿ ಜಾಸ್ತಿ ಹಾಕಿ ಆಮೇಲೆ ಬರೀ ಉಪ್ಪು ಮತ್ತು ಮೆಂತ್ಯದ ಪುಡಿ ಹಾಕ್ಕೊಂಡು ಕಲಸ್ಕೊಂಡಿದ್ರೆ ಸಾಕು,
ಹ್ಞೂ ಹ್ಞೂ ಓಕೆ, ಬರೀ ಅಕ್ಕಿ ಹಿಟ್ಟಲ್ಲಿ ಮಾಡ್ಕೊಳ್ಳೋದಾದರೆ.
ಬರೀ ಅಕ್ಕಿ ಹಿಟ್ಟಲ್ಲಿ ಮಾಡ್ಕೊಳ್ಳೋ ಹಂಗಿದ್ರೆ.
ಓಕೆ.
ಸೊ ಇವಾಗ ನಾನು ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ ಅಂದರೆ ಇನ್ನೊಂದು ಸ್ವಲ್ಪ ಹೆಲ್ದಿನೂ ಆಗುತ್ತೆ, ಅದ್ರ ಜೊತೆ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹ್ಞೂ
ಸೊ ಇವಾಗ ಇದನ್ನು ಚಪಾತಿ ಅದ ಥರ ಕಲಿಸ್ಕೊಂಡು ಬರೋಣ ಆಶಾ.
ಅದೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಕಲ್ಸ್ಕೊಂಬರ್ತಾರೆ.
ಹೌದು ಹೌದು.
ಓಕೆ.
ನೋಡಿ, ಹಿಟ್ಟನ್ನು ಈ ಥರ ಕಲಿಸ್ಕೊಂಡಿರೋದು. ನಾರ್ಮಲಾಗಿ ಗೋಧಿ ಹಿಟ್ಟು ಹೆಂಗೆ ಕಲಿಸ್ಕೋತೀವಿ ಅದೇ ಥರ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ನೋಡಿ, ಒಂದು ಅರ್ಧ ಸ್ಪೂನ್ ಅಷ್ಟು
ಹೌದು.
ಈ ಥರ ಹಾಕ್ಕೊಂಡು ಇದನ್ನು ಒಂದು ಸರ್ತಿ ಮಿತ್ಕೊಳ್ಳೋಣ. ಇದೇನು ಆಶಾ ಹಿಟ್ಟು ನೆನೆಸಿಡ್ಬೇಕಂತೇನಿಲ್ಲ, ದಿಢೀರಂತ ಮಾಡ್ಕೋಬೋದು.
ಹಾಂ, ದಿಢೀರಂತ ಮಾಡ್ಕೋಬೋದಾ? ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಎಣ್ಣೆ ಹಚ್ಕೊಂಡು ಮಿತ್ಕೊಂಡ ನಂತರ ಇದನ್ನು ನಾವು ಈ ಥರ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಉಂಡೆ ತಗೋಬೇಕು ಆಶಾ, ತುಂಬ ಚಿಕ್ಕದು.
ಹ್ಞೂ ಪೂರಿಗಿಂತ ಚಿಕ್ಕದು.
ಪುರಿ ತುಂಬ ದೊಡ್ಡದಾಯಿತು,
ಹಾಂ ಹಾಂ, ತುಂಬ ಚಿಕ್ಕದದು. ಗೋಲಿ ಗೋಲಿ ಇರುತ್ತಲ್ಲ ಅಷ್ಟು.
ತುಂಬ ಚಿಕ್ಕದು ಅಷ್ಟೇ.
ಹಾಂ ಹಾಂ ಹಾಂ
ನೋಡಿ, ಈ ಥರ ತಗೊಂಡು ಜಸ್ಟ್ ಹಿಂಗೂ ಪ್ರೆಸ್ ಮಾಡಿ ಅಥವಾ ಹಿಂಗೆ ಪ್ರೆಸ್ ಮಾಡಿ ಆಗೋಯ್ತು
ಓಕೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಪ್ರತಿಭಾ.
ಅಷ್ಟೇ.
ಹಾಂ ಹಾಂ
ನೀವು ಅದ್ರಕ್ಕಿಂತ ದೊಡ್ಡದು ಬೇಕಂದ್ರೂ ಮಾಡ್ಕೋಬೋದು, ಬಟ್ it size ಸಾಕಾಗತ್ತೆ.
ಹಾಂ ಓಕೆ.
ಬರೀ ಪ್ರೆಸ್ ಮಾಡಿದರೆ ಸಾಕು. ಇದೇನು ತುಂಬ ದಪ್ಪ ಇರಬಾರ್ದು, ಸ್ವಲ್ಪ ಸಣ್ಣನೇ ಇರಬೇಕು.
ಹ್ಞೂ ಓಕೆ.
ಈ ಥರ ನೋಡೋಕ್ಕೂ ಚೆನ್ನಾಗಿರುತ್ತೆ,
ಮಾಡೋದು ಸುಲಭ, ಬೇಗ ಮಾಡ್ಬೋದು ಪ್ರತಿಭಾ.
ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ಹ್ಞೂ
ಸೊ ನೋಡಿ,
ಹೌದು.
ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬರಬೇಕು. ನೋಡಿ, ಇವಾಗ ಇಲ್ಲೊಂದು ಜರಡಿ ತೊಗೊಂಡಿರೋದು. ಅದಕ್ಕಿಂತ ಮುಂಚೆ ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡಿರೋದು. ನಾನು ಇಡ್ಲಿ ಪಾತ್ರೆನೇ ಇಟ್ಕೊಂಡಿದ್ದೀನಿ. ಅದಕ್ಕೇನೆ ಒಂದು 2 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೊಳ್ಳೋಣ. ಅಂದರೆ ನಾವು ಇಡ್ಲಿ ಮಾಡೋಕೆ ಎಷ್ಟು ನೀರು ಹಾಕೋತೀವಲ್ಲ ಅಷ್ಟು. ನಿಮ್ಮ ಹತ್ರ ಈ ಥರ ಜಡಿ ಇಲ್ಲ ಅಂದರೆ ಇಡ್ಲಿದ್ದು ಪ್ಲೇಟು ಕೂಡ ಇಟ್ಕೋಬೋದು.
ಹ್ಞೂ ಹ್ಞೂ
ಸೊ ಇವಾಗ ಇದಕ್ಕೇನೆ ಈ ಜಡಿಗೆ ಒಂದು ಸ್ವಲ್ಪ ಎಣ್ಣೆನ ಒರೆಸ್ಕೊಳ್ಳೋಣ. ಯಾಕಂದರೆ ಅವು ಕಡುಬು ಏನು ನಾವು ಮಾಡಿದ್ವಲ್ಲ ಆಶಾ, ಅದು ಅಂಟಬಾರ್ದು.
ಹಾಂ ಹಾಂ, ಅಂಟಬಾರ್ದು. ಓಕೆ
ಸೊ ಹಾಗಾಗಿ ನೀಟಾಗಿ ಇದಕ್ಕೆ ಎಣ್ಣೆನ ಒರೆಸ್ಕೊಳ್ಳೋಣ. ನೋಡಿ, ಈ ಥರ ಒರೆಸ್ಕೊಂಡ ನಂತರ ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನು ಇಟ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ನೀರನ್ನು ನಾವು ಕುದಿ ಬರೋಕೆ ಬಿಡೋಣ.
ಓಕೆ
ಅಷ್ಟರಲ್ಲಿ ನಮ್ಮ ಕಡುಬು ಮಾಡಿ ರೆಡಿಯಾಗಿರುತ್ತೆ.
ಓಕೆ.
ಸೊ ನೋಡಿ, ಇವಾಗ ನೀರು ಹೆಸರು ಬಂದಿದೆ.
ಹ್ಞೂ
ಫ್ಲೇಮನ್ನು ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳೋಣ. ಇವಾಗ ಇದ್ರ ಕೆಳಗಡೆ ಆಶಾ ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ಳೋಣ.
ಓಕೆ.
ಇದನ್ನು ಟೋಟಲಿ ಆಪ್ಷನಲ್ ಇದೆ, ಬಟ್ ತುಂಬ ಹೆಲ್ದಿಯಾಗಿ ನಾವು ಉತ್ತರ ಕರ್ನಾಟಕ ಸೈಡಲ್ಲಿ ಇದೇ ಥರ ಮಾಡ್ತೀವಿ
ಹಾಂ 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 ಹಾಂ
ಮೆಂತ್ಯ ಕಡುಬು.
ಹಾಂ
ಸೊ ಹಾಗಾಗಿ ಈ ಥರ ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು. ನೀವು ಇನ್ನೂ ತುಂಬ ಕಡಿಮೆ ಕ್ವಾಂಟಿಟಿ ಕೂಡ ಯೂಸ್ ಮಾಡ್ಕೋಬೋದು.
ಮೆಂತ್ಯ ಸೊಪ್ಪನ್ನ?
ಹೌದು,
ಓಕೆ. ಅದ್ರ ಬದಲು ಯಾವ ಸೊಪ್ಪು ಹಾಕ್ಕೋಬೋದು ಪ್ರತಿಭಾ?
Sabsige Soppu ಹಾಕೋಬೋದು.
ಓಕೆ.
ನೋಡಿ, ಇವಾಗ ನಾವೇನು ಕಡುಬು ಮಾಡ್ಕೊಂಡಿದ್ವಲ್ಲ, ಆ ಕಡುಬನ್ನು ಇದ್ರ ಮೇಲ್ಗಡೆ ಹಿಂಗೆ ಇಡ್ತಾ ಹೋಗಬೇಕು.
ಹ್ಞೂ ಹ್ಞೂ ಹಾಂ ಹಾಂ
ಯಾಕಂದರೆ ಮೆಂತ್ಯ ಸೊಪ್ಪು ಹಸಿದಿರುತ್ತಲ್ಲ ಆಶಾ, ಹಾಗಾಗಿ ನಾನು ಕೆಳಗಡೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಸ್ಟೀಮ್ ಆಗಲಿ ಅಂಥೇಳಿ.
ಹ್ಞೂ ಹಾಂ ಹಾಂ ಓಕೆ.
ಎಲ್ಲದೂ ಇದೇ ಥರ ಇಟ್ಕೊಂಡು ಬರಬೇಕು. ನೋಡಿ, ಎಲ್ಲದನ್ನು ಈ ಥರ ಇಟ್ಕೊಂಡು ಬಂದಿರೋದು ಮಾಡ್ಕೊಂಡ್ರು ಅಂತ ಎಲ್ಲ ಕಡುಬು.
ಹ್ಞೂ ಹ್ಞೂ
ಇವಾಗ ಏನು ಮಾಡ್ಬೇಕಂದ್ರೆ ಆಶಾ, ನಾವೇನು ಮೆಂತ್ಯದ ಪುಡಿ ಮಾಡ್ಕೊಂಡಿದ್ವಲ್ಲ, ಆ ಮೆಂತ್ಯ ಪುಡಿ ಇದ್ರ ಮೇಲ್ಗಡೆ ಉದುರಿಸ್ಬೇಕು.
ಹಾಂ, ಓಕೆ.
ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅವಾಗ.
ಸ್ಮೆಲ್ಲು ಕೂಡ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಪ್ರತಿಭಾ.
ಹೌದು, ಘಮ ಘಮ ಅಂತ ಇದೆ.
ಹಾಂ,
ಬಿಸಿ ಬಿಸಿ ಅನ್ನ ಕೂಡ ಈ ಥರ ನೀವು ಪುಡಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ.
ಹೌದು.
ಚಪಾತಿಗೆ ತಿನ್ಕೋಬೋದು, ರೊಟ್ಟಿಗೆ ತಿನ್ಕೋಬೋದು. ನೀವು ಖಾರನ ನೋಡ್ಕೊಂಡ್ಬಿಟ್ಟು ಈ ಪುಡಿನ ಉದುರಿಸ್ಕೋಬೋದು.
ಓಕೆ.
ಒಂದು ಸ್ವಲ್ಪ ಖಾರ ಖಾರಕ್ಕೆ ಚೆನ್ನಾಗಿರುತ್ತೆ ಅಂತ ನಾನೊಂದು ಸ್ವಲ್ಪ ಜಾಸ್ತಿ ಹಾಕೋತಾ ಇದ್ದೀನಿ.
ಹ್ಞೂ ಹ್ಞೂ
ಇವಾಗ ಇದ್ರ ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು 10 ನಿಮಿಷ ನಾವು ಇದನ್ನು ಸ್ಟೀಮ್ ಮಾಡ್ಕೋಬೇಕು.
ಹಾಂ ಹಾಂ, ಆ ಥರ.
ಹೇಗೆ ಇಡ್ಲಿನ ಸ್ಟೀಮ್ ಮಾಡ್ಕೋತೀವಿ ಆ ಥರ.
ಓಕೆ.
ಸೊ ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ
ಸೊ ನೋಡಿ, 10 ನಿಮಿಷ ಆಗಿದೆ. ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಕಲರ್ ನೋಡಿ ಚೇಂಜ್ ಆಗಿದೆ ನೋಡಿ,
ಹೌದು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಪ್ರತಿಭಾ.
ತುಂಬ ಚೆನ್ನಾಗಿ ಕಾಣ್ತಾ ಇದೆ ಆಶಾ. ನೋಡಿ, ತುಂಬ ಚೆನ್ನಾಗಿ ಸ್ಟೀಮ್ ಆಗಿದೆ.
ವಾವ್.
ಇದನ್ನು ಚೆನ್ನಾಗಿ ಕುದ್ದಿದೆ. ನೀವು ಇಲ್ಲಿ ಮುರಿದು ನೋಡಿದರೆ ಗೊತ್ತಾಗ್ಬಿಡುತ್ತೆ ಕುದ್ದಿದೆ ಅಂತ.
ಹ್ಞೂ ಹ್ಞೂ ಹಾಂ, ಹೌದು.
ನೋಡಿ, ಹಿಟ್ಟಿಟ್ಟೆಲ್ಲಿ ಕಾಣಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಕುದ್ದಿದೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಇವಾಗ ಒಂದು ಪ್ಲೇಟಕ್ಕೆ ತಕ್ಕೊಳ್ಳೋಣ.
ಓಕೆ.
ನೋಡಿ, ಇವಾಗ ಒಂದು ತಟ್ಟೆಯಲ್ಲಿ ನಾವು ಮಾಡ್ಕೊಂಡಿರುವಂಥ ಮೆಂತ್ಯ ಕಡುಬನ್ನು ಹಾಕೊಳ್ಳೋಣ.
ಹ್ಞೂ
ತುಂಬ ಡಿಫ್ರೆಂಟ್ ವೇಯಿಂದ ಮೆಂತ್ಯ ಕಡುಬನ್ನು ಮಾಡ್ಕೊಂಡಿದ್ದೀವಿ. ನೋಡಿ, ಇವಾಗ ಇದನ್ನು ಒಂದು ಸ್ವಲ್ಪ ಎಲ್ಲ ಕಡೆ ಅಗಲ ಮಾಡ್ಕೊಳ್ಳೋಣ ಆಶಾ.
ಹ್ಞೂ ಹ್ಞೂ
ಮಾಡಿಕೊಂಡು ಇಲ್ಲಿ ನೋಡು, ಎಣ್ಣೆ ಬಿಸಿ ಮಾಡ್ಕೊಂಡಿರೋದು.
ಹಾಂ. ಹ್ಞೂ ಹ್ಞೂ
ಇವಾಗ ಇದಕ್ಕೆ ಬರೀ ಬೆಳ್ಳುಳ್ಳಿನ ಹಾಕೊಳ್ಳೋಣ.
ಆಹಾ.
ನೋಡಿ, ಈ ಥರ ಬೆಳ್ಳುಳ್ಳಿನ ಹಾಕೊಂಡ್ಬಿಟ್ಟು ಬಿಸಿ ಎಣ್ಣೆಗೆ ಒಂದು ಸ್ವಲ್ಪ ಹಿಂಗನ್ನು ಹಾಕೊಳ್ಳೋಣ.
ಓಕೆ.
ಸ್ವಲ್ಪ ಕೊಬ್ಬರಿ ತುರಿದಿಟ್ಕೊಂಡಿದ್ವಲ್ಲ ಒಣ ಕೊಬ್ಬರಿ, ಸುಮ್ಮನೆ ಜಸ್ಟ್ ಒಳ್ಳೆ ಫ್ಲೇವರ್ ಬರುತ್ತೆ ಅಂತ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಓಕೆ.
ಇದನ್ನು ಇದ್ರ ಒಳಗಡೆನೆ ಸ್ವಲ್ಪ ಈ ಥರ ಹುರ್ಕೊಂಡಂಗೆ ಮಾಡೋಣ.
ಹ್ಞೂ ಹ್ಞೂ
ಈ ಬಿಸಿ ಎಣ್ಣೆಯಲ್ಲಿನೇ ಇದ್ರ ತುಂಬ ಒಳ್ಳೆ ಘಮ ಬರುತ್ತೆ ಆಶಾ, ಮತ್ತು ಹಸಿ ವಾಸನೆ ಹೋಗುತ್ತೆ.
ಹೌದು, ಬರ್ತದೆ ನೋಡು. ಹ್ಞೂ ಹ್ಞೂ
ಆವಾಗ ಇದನ್ನು ಇದ್ರ ಮೇಲ್ಗಡೆ ಹಾಕೊಳ್ಳೋದು.
ಓಕೆ.
ನಾ ಅದೇ ಹೇಳ್ದಲ್ಲ, ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಬರೀ ಹಿಂಗೆ ಒಗ್ಗರಣೆನ ಹಾಕೋಬೋದು.
ಹ್ಞೂ
ಇಲ್ಲ ಅದನ್ನು ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ.
ಓಕೆ.
ನೋಡಿ, ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ನಾವು ಇದೇ ಥರ ತಿನ್ಕೋಬೋದು. ಸೊ ನೋಡಿ, ಬಿಸಿ ಬಿಸಿ ಮೆಂತ್ಯ ಕಡುಬು ತುಂಬ ಡಿಫ್ರೆಂಟ್ ವೇಯಿಂದ ಮಾಡಿರೋದು, ತುಂಬ ಹೆಲ್ದಿ ವೇಯಿಂದ ಮಾಡ್ಕೊಂಡಿರೋದು.
ತುಂಬ ಹೆಲ್ದಿವೇ.
ಸೊ ಹೇಗೆ ಅನ್ನಿಸ್ತು ಇವತ್ತಿನ ಈ ಮೆಂತ್ಯ ಕಡುಬು ರೆಸಿಪಿ ಅಂತಲೂ ನೀವು ನಮಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸೊ ನೋಡಿ, ಇಲ್ಲಿ ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಾಗಿರುತ್ತೆ.
ಹ್ಞೂ ಓಕೆ.
ನಿಮಗೆ ಇದನ್ನು ಎಷ್ಟು ಚೆನ್ನಾಗಿ ಬೈದಿದೆ ಅಂತ ಇಲ್ಲಿ ತೋರಿಸ್ತೀನಿ ನೋಡಿ. ನೋಡಿ, ಕಟ್ ಮಾಡಿದಾಗ ಒಳಗಡೆ ನೋಡಶ.
ಹೌದು.
ಸೊ ಗೋಧಿ ಹಿಟ್ಟು ಹಾಕಿದರೆ ಎಷ್ಟು ಚೆನ್ನಾಗಿ ಇಲ್ಲಿ ಲೇಯರ್ಸ್ ಕಾಣಿಸುತ್ತೆ, ಎಷ್ಟು ಚೆನ್ನಾಗಿ ಸ್ಟೀಮ್ ಆಗಿದೆ ನೋಡು.
ಹ್ಞೂ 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 ಹ್ಞೂ
ಕೈಗೆ ಅಂಟ್ತಾ ಇದೆ ಅಂತ ಏನಿಲ್ಲ, ಹಿಟ್ಟಿಟ್ಟು ಅಂತ ಇಲ್ಲ ಹಿಂಗೆ ಕೈಗೆ, ಅಷ್ಟು ಚೆನ್ನಾಗಾಗಿದೆ.
ಹೌದು. ಹ್ಞೂ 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 ಹ್ಞೂ. ಹೌದು.
ಸೊ ನೋಡಿ, ಈ ಮೆಂತ್ಯ ಕಡುಬದ ಮೇಲೆ ನೀವು ಬೇಕಂದರೆ ಇನ್ನೊಂದು ಸ್ವಲ್ಪ ಪುಡಿ ಕೂಡ ಉದುರಿಸ್ಕೋಬೋದು. ಈ ಥರ ಪುಡಿ ಉದುರಿಸಿ ಸ್ಟೀಮ್ ಮಾಡಿದಾಗ ಆಶಾ, ಇದನ್ನು ಕೂಡ ಆ ಅವಿದ ಮೇಲೆ ತುಂಬ ಚೆನ್ನಾಗಿ ಸ್ಟೀಮ್ ಆಗುತ್ತೆ.
ಹ್ಞೂ.
ಸೊ ಇದಕ್ಕೊಂದು ಒಳ್ಳೆ ಫ್ಲೇವರ್ ಬರುತ್ತೆ ನೋಡು ಆಶಾ, ತುಂಬ ಚೆನ್ನಾಗಿರುತ್ತೆ.
ಓಕೆ. ಹಾಂ ಹಾಂ, ಹಬೆಯಲ್ಲಿ ಬೇಯೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ.
ಸೊ ಈ ಥರ ಮೆಂತ್ಯ ಸೊಪ್ಪು ಮತ್ತು ಇದನ್ನು ಹಚ್ಕೊಂಡು ನಾವು ಈ ಥರ ತಿನ್ಕೋಬೋದು.
ಓಕೆ. ಹ್ಞೂ ಹ್ಞೂ. ಓಕೆ.
ಮಕ್ಕಳಿಗೆ ಈ ಥರ ಫೋರ್ಕ್ ಹಾಕಿ ಕೊಟ್ಬಿಟ್ರೆ, ಇಲ್ಲ ಕೆಚಪ್ ಬೇಕಂದ್ರೂ ತಿನ್ಕೋಬೋದು.
ಹೌದು.
ನೋಡಾಶ,
ಹ್ಞೂ, ಚೆನ್ನಾಗಿದೆ ಪ್ರತಿಭಾ.
ಚೆನ್ನಾಗೈತಾ?
ಮೆಂತೆ ಇದು ತುಂಬ ಚೆನ್ನಾಗಿ ಅನ್ನಿಸ್ತದೆ.
ಮೆಂತ್ಯ ಫ್ಲೇವರು ಹಿಟ್ಟಿಟ್ಟೇನು ಅನ್ನಿಸ್ತಾ ಇಲ್ಲ.
ಹಾಂ, ಮೆಂತೆ ಸೊಪ್ಪಿನ ಫ್ಲೇವರು ಹಿಟ್ಟಿಟ್ಟು ಅನ್ನಿಸ್ತಲ್ಲ.
ಓಕೆ, ತುಂಬ ಚೆನ್ನಾಗಿದೆ. ವಾಟ್ಸಪ್ ಗ್ರೂಪಲ್ಲಿ ನಮ್ಮದು ವ್ಯೂವರ್ಸ್ ಒಬ್ಬರು ಸಜೆಸ್ಟ್ ಮಾಡಿದ್ರು ಈ ರೆಸಿಪಿ ಮಾಡಿ ತೋರಿಸಿ ಅಂತ. ಸೊ ಇದು ಉತ್ತರ ಕರ್ನಾಟಕದ ಭಾರಿ ಫೇಮಸ್ ರೆಸಿಪಿ ಇದೆ. ಮೆಂತ್ಯ ಕಡುಬು ಮಾಡೋದು ಈ ಥರನೂ ಒಂದು ಡಿಫ್ರೆಂಟ್ ವೇಯಿಂದ ಮೆಂತ್ಯ ಕಡುಬನ್ನು ಮಾಡಿದ್ದೀವಿ. ಎಲ್ಲರೂ ಮೆಂತ್ಯ ಹಿಟ್ಟನ್ನು ಮಾಡಿಬಿಟ್ಟು ಹಿಟ್ಟಲ್ಲಿ ಹಾಕಿ ಮೆಂತ್ಯ ಕಡುಬು ಮಾಡಿದರೆ ನಮ್ಮದು ಇದು ಉತ್ತರ ಕರ್ನಾಟಕದ ಸ್ಪೆಷಾಲಿಟಿ. ನಾವು ಮೆಂತ್ಯ ಕಡುಬು ಈ ಥರ ಮಾಡ್ತೀವಿ.
ಓಕೆ.
ಈ ಥರ ಮಾಡೋದ್ರಿಂದ ನಮಗೆ ಮೆಂತ್ಯದ ಏನು ಪುಡಿ ಇದೆಲ್ಲ ಆಶಾ, ಅದನ್ನು ಜಾಸ್ತಿ ತಿಂದಂಗಾಗುತ್ತೆ.
ಹ್ಞೂ ಹ್ಞೂ. ಹೌದು, ಹೆಲ್ದಿ.
ಮತ್ತು ಆ ಫ್ಲೇವರು ಕೂಡ ಬಾಯಿಯಲ್ಲಿ ಅದೇ ಥರ ಉಳ್ಕೊಳ್ಳುತ್ತೆ ಅಂತ ಏನಿಲ್ಲ, ಸ್ಟೀಮ್ ಆಗಿರುತ್ತೆ.
ಹಾಂ, ಹೌದು.
ಸೊ ನಿಮಗೆ ಇವತ್ತಿನ ಈ ಮೆಂತ್ಯ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನೀವು ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Wishful Aduge Manege.
Thank you.
Thank you.